ಕೊಟ್ಟೂರು ಸ್ವಾಮಿ ಮಠದ ಸಿದ್ಧವೀರ ದೇಶಿಕರ ನಿರಂಜನ ಪಟ್ಟಾಧಿಕಾರದ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು ಹಿಂದಿನ ಗುರುಗಳು ಬಸವ ಸ್ವಾಮಿಗಳು ಅವರ ಅರವತ್ತನೇ ವರ್ಷದ ಷಷ್ಟಬ್ದಿ ಸಮಾರಂಭ ಇತ್ತು ಹೊಸಪೇಟೆಯಲ್ಲಿ ಕಡೆ ಕೊಟ್ಟೂರು ಸ್ವಾಮಿಗಳು ಅಂತಾರೆ ಆ ಮಠಕ್ಕೂ ಕೊಟ್ಟೂರು ಸ್ವಾಮಿ ಮಠ ಅಂತಾರೆ ಪೇಜಾವರ ಸ್ವಾಮಿಗಳು ಬಂದಿದ್ದರು ನನಗಾಗ ತಾನೇ ಮ ಹೊಸದಾಗಿ ಪಟ್ಟಾಧಿಕಾರ ಆಗಿತ್ತು ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಕೊಟ್ಟೂರು ಸ್ವಾಮಿಗಳ ಅರವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಆ ಪೇಜಾವರ ಶ್ರೀಗಳು ಹೇಳಿದರೆ ಇವ್ರಿಗೆ ಯಾಕೆ ಕೊಟ್ಟೂರು ಸ್ವಾಮಿ ಮಠ ಅಂತ ಯಾಕೆ ಕರೀತಾರ ಅಂತ ಅವರು ಪೇಜಾವರ ಶ್ರೀಗಳೇ ಹೇಳಿದ್ರು ನಾ ವಿಚಾರ ಮಾಡಕತ್ತೆ ಅಲ್ಲಿಂದ ಉಡುಪಿಯಿಂದ ಇಲ್ಲಿಗೆ ಬರೋ ಮಟ್ಟನೂ ವಿಚಾರ ಮಾಡೇನೆ ಇವ್ರಿಗೆ ಕೊಟ್ಟೂರು ಸ್ವಾಮಿ ಮಠ ಕೊಟ್ಟೂರು ಸ್ವಾಮಿ ಮಠ ಅಂತ ಯಾಕೆ ಅಂತಾರ ಅಂತ ವಿಚಾರ ಮಾಡ್ಯಲ್ಲಿ ಹೇಳಿದ್ರು ಭಕ್ತರು ಯಾರವ್ರ ಹತ್ರ ಏನಕ್ಕೆ ಕೇಳಿ ಬರ್ತಾರಲ್ಲ ಕೇಳಿದವರಿಗೆಲ್ಲ ಕೊಟ್ಟು ಕೊಟ್ಟು ಅವ್ರಿಗೆ ಕೊಟ್ಟೂರು ಸ್ವಾಮಿ ಮಠ ಅಂತ ಹೆಸರು ಬಿದ್ದೈತಿ ಅಂತ ಹೇಳಿದ್ರು ಅವರು ಮತ್ತು ಆ ಗುರುಗಳು ಸಂಗನಬಸವ ಸ್ವಾಮಿಗಳು ಹಿಂದಿನವರು ಸಹಿತ ಭಾಳ ಕಾಯಕ ಯೋಗಿ ಕಾಯಕ ತಪಸ್ವಿಗಳವರು ಅವರನ್ನು ನೋಡಿದ್ರೇ ಸಂತೋಷ ಸಮಾಧಾನ ಸ್ಫೂರ್ತಿ ಯಾಕಂದರೆ ಅವರು ತಮ್ಮ ಇಳಿವಯದಲ್ಲಿಯೂ ಸಹಿತ ಎಳೆಯ ಮಕ್ಕಳಂತೆ ಸಮಾಜಕ್ಕಾಗಿ ತಮ್ಮನ್ನು ತಾವು ಶ್ರಮಿಸಿದ ಅದು ಅವರ ಕಾಯ ಅಳಿದ ಮೇಲೆ ಸುಮಾರು ಅವ್ರ ಹತ್ತಿರ ಇರುವಂಥ ಭಾಳಷ್ಟು ಜನ ಮರಿದೇವರಿಗಳಿಗೆ ಅವರು ಎಲ್ಲ ಮಠಗಳಿಗೆ ಮಾಡಿದರು ಅವರಿಗೊಂದು ವ್ಯವಸ್ಥಿತ ರೀತಿಯಲ್ಲಿ ಮಠಗಳನ್ನು ಕೊಟ್ಟರು ಮಠಗಳನ್ನು ಬೆಳೆಸಿದರು ಮರಿಗಳನ್ನು ಬೆಳೆಸಿದ್ರು ಇದನ್ನು ನಾವು ಬಹಳ ಕಡಿಮೆ ಕಾಣುತ್ತೀವಿ ಆದರೆ ಕೊಟ್ಟೂರು ಸ್ವಾಮಿಗಳು ತಮ್ಮೆಲ್ಲ ಮರಿಗಳನ್ನು ಬೆಳೆಸಿ ಅವರಿಗೊಂದೊಂದು ಮಠಗಳನ್ನು ಸುವ್ಯವಸ್ಥಿತವಾಗಿ ಮಾಡಿ ಹೋದರು ಈಗ ನೀವು ಬಾಳಿ ಬೆಳಿತೀರಿ ಬಾಳೆ ಈಗ ಬೇರೆ ಗಿಡಗಳಿರ್ತಾವೆ ಆಲದ ಗಿಡ ಇರ್ತೈತಿ ಆಲದ ಗಿಡದ ಬುಡಕ್ಕೆ ಯಾವ್ದೂ ಬೆಳೆಯಂಗಿಲ್ಲ ಆದರೆ ಅದೇ ಬಾಳೆ ಗಿಡ ಇರ್ತೈತಿ ನೋಡ್ರಿ ನೀವು ಬಾಳೆ ಗಿಡದ ಬುಡಕ್ಕೆ ಅನೇಕ ಸಸಿ ಮರಿಗಳು ಹುಟ್ಕೊತಾವ ಬೆಳೆಸ್ತೈತದ ತಾನು ಅಳದ ಮೇಲೇನೂ ಸಹಿತ ಅದಕ್ಕೆ ಸಾವು ಅನ್ನೋದಿಲ್ಲ ಬಾಳೆ ಗಿಡಕ್ಕೆ ತಾನು ಅಳಿದ ಮೇಲೆಯೂ ಸಹಿತ ತನ್ನ ನೂರಾರು ಮರಿಗಳನ್ನು ತನ್ನ ಸುತ್ತ ಬೆಳೆಸಿ ಹೋಗಿರ್ತೈತದ ಹಂಗ ಹಿಂದಿನ ಕೊಟ್ಟೂರು ಮಹಾಸ್ವಾಮಿಗಳವರ ಕಾಯ ಅಳಿದರೂ ಸಹಿತ ಅವರ ಮರಿಗಳೆಲ್ಲ ಮುಂದೆ ದೊಡ್ಡ ಬಾಳೆಯ ಗಿಡಗಳಾಗಿ ಇಲ್ಲಿ ನಿಲ್ಲುವಂತೆ ಬೆಳೆಸಿದ್ದಾರೆ ಅದೇ ಬಾಳೆ ಗಿಡದ ಅವರ ಈಗಿನ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರು ಸಹಿತ ಅವರು ಗುರುಗಳಂತೆ ಅವರೂ ಪರಿಶ್ರಮ ಜೀವಿಗಳು ಅವರು ಮಾಡುವ ಕಾರ್ಯಕ್ರಮಗಳಿರಲಿ ಪುರಾಣಗಳಿರಲಿ ಬಸವ ಪುರಾಣಗಳಿರಲಿ ದಾಸೋಹ ಇರಲಿ ಜಾತ್ರೆ ಇರಲಿ ಅವರು ಗುರುಗಳು ಹೆಂಗಿದ್ರೂ ಸೇಮ್ ಡಿಟ್ಟು ಅಂತಾರಲ್ಲ ಹಾಗೆ ಅವರ ಕೆಲಸಗಳು ಸಹಿತ ಅಷ್ಟೇ ಪ್ರೀತಿಯಿಂದ ಅವರು ಇದ್ದಾರೆ ಮೊನ್ನೆ ಗಜೇಂದ್ರಗಡದಲ್ಲಿ ಅಷ್ಟು ದೊಡ್ಡ ಬಸವ ಪುರಾಣವನ್ನು ಅವರು ಮಾಡಿದ್ರು ಅವರು ಗುರುಗಳು ಹೆಂಗಿದ್ರೂ ಅವರ ಕಾರ್ಯತತ್ಪರತೆ ಹೆಂಗಿತ್ತು ಇವ್ರದ್ದು ಸಹಿತ ಅಷ್ಟೇ ಈಗ ಹಿಟ್ಟು ಹಿಟ್ಟ ನ ರೊಟ್ಟಿ ಕಾಳಿನಂಗೆ ರೊಟ್ಟಿ ಎಳಿಯಂಗ ಬಟ್ಟಿ ಗುರುವಿನಂಗೆ ಶಿಷ್ಯರು ಅವ್ರ ಗುರು ಹೆಂಗಿದ್ದ ಶಿಷ್ಯರು ಸಹಿತ ಹಂಗಾದಾರವರು ಅಂಥ ಕಾರ್ಯತತ್ಪರತೆಯುಳ್ಳ ಗುರುಗಳು ಆ ಗುರು ಪರಂಪರೆ ಮತ್ತು ನಿಮ್ಮ ಮಠಕ್ಕೊಂದು ಸಿದ್ದೇಶ್ವರ ದೇಶಿಕರನ್ನು ನಿಮ್ಮ ಮಠಕ್ಕೆ ಕೊಟ್ಟಾರೋರು ಅವ್ರ ಹೆಸರ ಚೆಂದೈತೆ ಸಿದ್ದೇಶ್ವರ ಸಿದ್ಧ ಸಿದ್ಧ ಅಂದ್ರೆ ಯವರ್ ರೆಡಿ ಅಂದರೆ ಸಮಾಜದ ಕೆಲಸಕ್ಕೆ ಏನೇ ಬರಲಿ ಭಕ್ತರ ಏಳಿಗೆಗಾಗಿ ಸದಾ ಯಾವನು ಟೊಂಕ ಕಟ್ಟಿ ನಿಲ್ತಾನಲ್ಲ ಸದಾ ತಯಾರಾಗಿರೋವನಿಗೆ ಸಿದ್ಧೇಶ್ವರ ಅಂತ ಕರೀತಾರೆ ಅವರು ನಿಮ್ಮ ಸಿದ್ಧೇಶ್ವರ ಗುರುಗಳವರು ನಿಮ್ಮೆಲ್ಲ ಭಕ್ತರ ಏಳಿಗೆಗಾಗಿ ನಿಮ್ಮ ಸಲುವಾಗಿ ಇಲ್ಲಿ ಬಂದಾರವರು ಮತ್ತು ಇವತ್ತೆಲ್ಲ ಭಾಳ ಮಂದಿ ಕೂಡ್ತೀರಿ ಪಟ್ಟಾಧಿಕಾರ ಮಾಡ್ತೀರಿ ಮತ್ತು ನಿಮ್ಮ ನಿಮ್ಮ ಮನೆಗೆ ಹೋಗ್ತೀರಿ ಆದರೆ ಒಬ್ಬ ಸನ್ಯಾಸಿ ನಾವು ಸುಮಾರು ಈ ಸನ್ಯಾಸ ಜೀವನದ ಇಪ್ಪತ್ತೈದು ವರ್ಷಗಳ ಈ ಕಾಲಘಟ್ಟದಲ್ಲಿ ನೋಡಿದಾಗ ಇದು ಸನ್ಯಾಸದ ಜೀವನ ಅಂದ್ರೇನು ಹೂವಿನ ಹಾಸಿಗೆ ಅಲ್ಲ ಇದು ಇದೊಂದು ಮುಳ್ಳಿನ ಹಾಸಿಗೆ ಇದು ನಿಮ್ಮ ಸಂಸಾರಿಕರ ಜೀವನದಲ್ಲಿ ಕಷ್ಟಗಳು ಬರ್ತಾವೆ ಸನ್ಯಾಸಿಗಳ ಜೀವನದಲ್ಲಿ ಕಷ್ಟಗಳು ಬರ್ತಾವೆ ಹಿಂದೆ ವಿವೇಕಾನಂದರು ಅವರ ಗುರುಗಳು ಅವ್ರು ಹೇಳ್ತಿದ್ರಂತ ಏನಿದು ಒಬ್ಬ ಸನ್ಯಾಸಿಯ ದಾನ ಮತ್ತು ಒಬ್ಬ ಭಕ್ತ ದಾನ ಒಬ್ಬ ಸಂಸಾರಿಯ ದಾನ ಸಂಸಾರಿಯ ಜೀವನಕ್ಕೂ ಮತ್ತು ಸನ್ಯಾಸಿಯ ಜೀವನಕ್ಕೂ ಏನು ವ್ಯತ್ಯಾಸ ಸಂಸಾರಿಯ ಜೀವನದಲ್ಲಿಯೂ ಸಹಿತ ಕಷ್ಟಗಳು ಬರ್ತಾವೆ ಸನ್ಯಾಸಿಯ ಜೀವನದಲ್ಲಿಯೂ ಕಷ್ಟಗಳು ಬರ್ತಾವೆ ಮತ್ತಿಬ್ಬರ ಕಷ್ಟಗಳಿಗೆ ಏನು ವ್ಯತ್ಯಾಸ ಅಂದ್ರೆ ಸಂಸಾರಿಯ ಜೀವನದ ಕಷ್ಟಗಳು ಹೆಂಗಂದ್ರೆ ಒಂದು ಕ್ವಾಟಿ ಗಾಡಿಯೊಳಗೆ ನಿಂತು ಯುದ್ಧ ಮಾಡ್ದಂಗೆ ಅವರು ಅಂದ್ರೆ ಒಂದು ಸುತ್ತ ಒಂದು ಸೇಫ್ಟಿ ಇರ್ತೈತೆ ಅವ್ರಿಗೆ ಅವರು ಕ್ವಾಟಿ ಗಾಡಿಯೊಳಗೆ ನಿಂತು ಯುದ್ಧ ಮಾಡ್ದಂಗೆ ಒಬ್ಬ ಸನ್ಯಾಸಿ ಅಂದ್ರೆ ಬೈಲಾಗಿ ನಿಂತು ಯುದ್ಧ ಮಾಡ್ದಂಗೆ ಭಕ್ತರು ಯಾವಾಗ ಬಂದು ಯಾಕಡಿಂದ ಡಮ್ ಅನಿಸ್ತಾರೆ ಹೇಳಕ್ಕೆ ಬರೋದಿಲ್ಲ ಅಂತ ಇವರು ಮೊದಲು ಚಲೋ ಆಮೇಲೆ ಕಡೆಯಿಂದ ಡಮ್ ಅನಿಸ್ತಾರ ಗೊತ್ತಿರೋದಿಲ್ಲ ಆಮೇಲೆ ಮಠಗಳಲ್ಲಿ ಜಾತಿ ತೊಗೊಂಬರ್ತಾರೆ ಮೆಲ್ಲಕ್ಕೆ ಆಮೇಲೆ ಮೆಲ್ಲಕ್ಕೆ ರಾಜಕಾರಣ ತೊಗೊಂಬರ್ತಾರ ತೊಗೊಂಡು ಬಂದು ಸ್ವಾಮಿನ ಮೆತ್ತಗ ಮಾಡಿಡ್ತಾರೆ ಪೂರ ಅದಕ್ಕೆ ನೀವು ನನ್ನ ಅನುಭವ ಹೇಳಕತ್ತಿ ನಾನು ಯಾರಿಗೆ ಬೋಧನೆ ಮಾಡಕತ್ತಿಲ್ಲ ಒಂದು ಊರಿನ ಮಠ ಅದು ವೈಭವಯುತವಾಗಿ ಬೆಳಿಬೇಕಾಗಿದ್ದರೆ ನೀವು ಏನಾರ ಮಾಡಿಕೊಡ್ರಿ ಪ್ರಶ್ನೆ ಇಲ್ಲ ಮಠದ ಸಮೀಪ ಎಂದು ಜಾತಿ ಮತ್ತು ರಾಜಕಾರಣ ತರದಂಗೆ ನೋಡಿಕೊಂಡ್ರಿ ಅಂದರೆ ಮಠ ಬೆಳಿತಾವಷ್ಟು ಇರದೇ ಇದ್ರೆ ಯಾವ ಮಠಗಳು ಬೆಳೀಲಿಕ್ಕೆ ತರೋದು ಇಲ್ಲ ಅಂದರೆ ಎಷ್ಟೋ ಮಂದಿ ಸ್ವಾಮಿಗಳಿಗೆ ನನಗೆ ಹೂವಿನ ಹಾರ ಹಾಕಕ್ಕೆ ಕರೆದಿಲ್ಲಂತ ವೇದಿಕೆ ಮೇಲೆ ಕರೆದಿಲ್ಲಂತ ಸ್ವಾಮಿಗಳಿಗೆ ಮಠ ಬಿಡಿಸಿದವರು ಭಾಳ ಮಂದಿ ನಾ ಹೇಳಕ್ಕ ಯಾಕಂದರೆ ಒಬ್ಬ ಸನ್ಯಾಸಿ ಇಡೀ ತನ್ನ ಆಯುಷ್ಯವನ್ನು ಬಿಟ್ಟು ಒಂದು ಸಮಾಜ ಬೆಳೆಸ್ಬೇಕಂತ ಒಂದು ಊರಿಗೆ ಬರ್ತಾನೆ ನೀವು ನೋಡಿ ನಿಮ್ಮ ಮಕ್ಕಳಿಗೆ ಎಷ್ಟು ಕಾಳಜಿ ಮಾಡ್ತೀರಿ ನಿಮ್ಮ ಮಕ್ಕಳಿಗೆ ಎಷ್ಟು ಕಾಳಜಿ ಮಾಡ್ತೀರಿ ಅವ್ರಿಗೆ ಎಲ್ ಕೆ ಜಿಯಿಂದನೂ ಓದಿಸೋಕೆ ಶುರು ಮಾಡ್ತೀರಿ ಇಂಗ್ಲೀಷ್ ಮೀಡಿಯಮ್ ಓದಿಸ್ಬೇಕು ಇವ್ರಿಗೆ ಮುಂದೆ ನೀಟ್ ಓದಿಸ್ಬೇಕು ಡಾಕ್ಟರ್ ಮಾಡಬೇಕು ಇಂಜಿನಿಯರ್ ಮಾಡಬೇಕು ನಿಮ್ಮ ಮಕ್ಕಳ ಬಗ್ಗೆ ಎಷ್ಟು ಕಾಳಜಿ ಇರ್ತದಲ್ಲ ಮತ್ತೊಬ್ಬ ಸನ್ಯಾಸಿನೂ ಸಹಿತ ನಿಮ್ಮ ಮಗನೇ ಆತು ಒಬ್ಬ ಸನ್ಯಾಸಿಯ ಸೌಭಾಗ್ಯ ಎಷ್ಟು ದೊಡ್ಡದು ಅಂದ್ರೆ ನಾವೆಲ್ಲ ಮನೆಯಾಗಿದ್ದರೆ ಇವತ್ತು ನಮಗೇನು ಮಾಡ್ತಾರೆ ನಾಳೆ ಗುರುಗಳು ಪಟ್ಟಾಧಿಕಾರ ಆಗ್ತದೆ ಪಟ್ಟಾಧಿಕಾರದಾಗ ಏನು ಮಾಡ್ತಾರಂದ್ರೆ ವಿಧಿವಿಧಾನ ಹೇಳ್ತೀನಿ ನಿಮಗೆ ನಿಮಗೇನು ತಿಳಿದೈತಿ ಪಟ್ಟಾಧಿಕಾರ ಅಂದ್ರೆ ಸ್ವಾಮಿಗಳಿಗೆ ದೊಡ್ಡ ಸಿಂಹಾಸನದ ಮೇಲೆ ಕೂಡಿಸಿ ಪಲ್ಲಕ್ಕಿ ಉತ್ಸವ ಮಾಡ್ತಾರೆ ಊರಾಗಂತ ತಿಳ್ಕೊಂಡಿರಿ ನೀವು ಹಂಗೆ ಇರೋದಿಲ್ಲ ಅದು ಅದು ಇರ್ತೈತಿ ಕಣ್ಣಿಗೆ ಕಾಣೋದು ಆದರೆ ಕಣ್ಣಿಗೆ ಕಾಣಲಾರ್ದು ಏನು ಇರ್ತೈತಿ ಅಂದ್ರೆ ನಮ್ಮನ್ನೆಲ್ಲ ಒಳಗೆ ರೂಮ್ನೆ ಕರ್ಕೊಂಡು ಹೋಗ್ತಾರೆ ಮೊದಲು ಒಂದು ಒಂದು ಕೋಣೆಯೊಳಗೆ ಹಾಕ್ತಾರೆ ಒಂದು ಕೋಣೆಯೊಳಗೆ ಹಾಕಿ ನಮ್ಮ ಗುರುಗಳನ್ನು ಮುಂದೆ ಕೂಡಿಸ್ತಾರೆ ಐದಾರು ಮಂದಿ ಹಿರಿಯರನ್ನ ಕರೆಸ್ತಾರೆ ನಮ್ಮ ಹಡದ ತಂದೆ ತಾಯಿಗಳಿಗೆ ಕರೆಸ್ತಾರೆ ಕರೆಸಿ ನಮ್ಮ ತಂದೆ ತಾಯಿಗೆ ಕೈಯಾಗ ಒಂದು ಕಾಯಿ ಕೊಟ್ಟು ಅವ್ರ ಕೈಯನ್ನು ಕಾಯಿ ತೆಗೆದು ಗುರುಗಳ ಸಮ್ಮುಖದಲ್ಲಿ ಹಿರಿಯರಿಗೆ ಕೊಟ್ಟು ನಮಗೆಲ್ಲ ಹೆತ್ತ ತಂದೆ ತಾಯಿಗಳಿಗೆ ಏನು ಹೇಳ್ತಾರೆ ಅಂದ್ರೆ ನಿಮ್ಮ ಪಾಲಿಗೆ ಇವತ್ತು ನಿಮ್ಮ ಮಗ ಸತ್ತಾನ ಇಲ್ಲ ನೀವೆಲ್ಲ ಇವನು ಮುಖ ನೋಡ್ಲಾರ್ದಂಗೆ ಹೊಳ್ಳಿ ಹೋಗ್ಬೇಕು ಇವತ್ತಿನಿಂದ ಇವರು ನಿಮ್ಮ ತಂದೆ ತಾಯಿಗಳಲ್ಲ ಈ ಸಮಾಜವೇ ತಂದೆ ತಾಯಿ ಅಂತ ತಿಳ್ಕೊಡ್ರಿ ಅಂತ ಅಂದರೆ ಒಬ್ಬ ಸನ್ಯಾಸಿಯ ಯೋಗ ಎಷ್ಟು ದೊಡ್ಡದು ಅಂದ್ರೆ ಮನೆಯಾಗಿದ್ದರೆ ನಮಗೆ ಬರೀ ಇಬ್ಬರು ತಂದೆ ತಾಯಿಗಳಿಗೆ ಮಗುವಾಗುವ ಯೋಗ ಬರ್ತಿತ್ತು ಆದರೆ ಸಮಾಜದ ಉಡಿಯೊಳಗೆ ಬಿದ್ದಿದ್ದಕ್ಕಾಗಿ ಇವತ್ತು ಸಾವಿರಾರು ತಂದೆ ತಾಯಿಗಳಿಗೆ ಮಗನಾಗುವ ಯೋಗ್ಯತೆ ಅದು ಸನ್ಯಾಸಿಗೆ ಮಾತ್ರ ಬರ್ತದೆ ಅದಕ್ಕೊಬ್ಬ ಸನ್ಯಾಸಿ ಅದು ಅದು ಸಾವಿ ಅದು ಮುಳ್ಳಿನ ಹಾಸಿಗೆ ನನಗೆ ಪಟ್ಟಾಧಿಕಾರ ಆಯ್ತು ಪಟ್ಟಾಧಿಕಾರ ಆದಮೇಲೆ ಒಂದು ವರ್ಷ ಆಯ್ತು ಯಾರೋ ಒಬ್ಬರು ಒಂದು ಮಾಲಾರ್ಪಣೆ ತಗೊಂಡು ಬಂದು ಅವ್ರು ನನಗ ನೆನಪಿರಲಿಲ್ಲ ಒಂದು ವರ್ಷ ಆಗಿತ್ತಂತ ವಾರ್ಷಿಕೋತ್ಸವ ಇತ್ತಂತ ಅವ್ರು ಬಂದು ಒಂದು ಹೂವಿನ ಸರ ದೊಡ್ಡ ಹೂವಿನ ಸರ ತೊಗೊಂಬಂದು ನನಗೆ ಹೇಳಿದ್ರು ಬಂದು ನಮಸ್ಕಾರ ಮಾಡಿ ಎದಕ್ಕಪ್ಪ ಅಂತ ಕೇಳಿದೆ ಇಲ್ಲ ಅಜ್ಜಿಯವರ ಕಾಂಗ್ರಾಚ್ಯುಲೇಷನ್ಸ್ ಧನ್ಯವಾದಗಳು ನಿಮಗೆ ಎದಕ್ಕೆ ಧನ್ಯವಾದ ಇಲ್ಲ ನೀವು ನಮ್ಮ ಮಠಕ್ಕಾಗಿ ಒಂದು ವರ್ಷ ಆಗಿ ಒಂದು ವರ್ಷ ಆಯ್ತು ನಮ್ಮ ಮಠಕ್ಕಾಗಿ ನಮ್ಮ ಮಠ ಸುಸೂತ್ರವಾಗಿ ನಡೆಸಿ ಒಂದು ವರ್ಷ ನಡೆಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಅಂದರು ನಾನು ಅವ್ರಿಗೆ ಹೂವಿನ ಸರ ಅವನಿಗೆ ಹಾಕಿದೆ ಹಾಕಿ ನಿನಗೆ ಧನ್ಯವಾದ ನಾ ಹೇಳಬೇಕಪ್ಪ ಅಂದೆ ಅವ ಅಂದ ನಮಗ್ಯಾಕೆ ಹೇಳ್ಬೇಕ್ರಿ ಒಂದು ವರ್ಷ ಸುಸೂತ್ರ ನಡೆಸ್ದವ್ರು ನೀವು ಮಠ ಇಲ್ಲ ನಮಗೆ ನಡೆಸಿದ್ದಕ್ಕಲ್ಲ ನಮಗೊಂದು ವರ್ಷ ಸುಮ್ಮನೆ ಸುಸೂತ್ರ ನಡ್ಸಕ್ಕೆ ಬಿಟ್ರಿ ಅಲ್ಲಿ ನೀವು ಭಕ್ತರು ಅದಕ್ಕೆ ನಿಮಗೆ ಹೇಳಬೇಕಾಗೈತೆ ಮೊದಲಂತ ನಮಗೆ ಸುಮ್ಮನೆ ನಡ್ಸಕ್ಕೆ ಬಿಟ್ರಿ ಅಲ್ಲಿ ನೀವು ಯಾವ್ದಾರು ಒಂದು ಕಿಡಿ ಇಟ್ಟು ಏನಾರು ಮಾಡಿದ್ರೆ ಏನು ಮಾಡೋದೈತಿ ಅದಕ್ಕೊಂದು ಸನ್ಯಾಸಿಯ ಜವಾಬ್ದಾರಿ ಭಕ್ತರ ಮೇಲೂ ಬಹಳ ದೊಡ್ಡದಿರ್ತದೆ ಇದು ಭಕ್ತ ಮತ್ತು ಗುರುವಿನ ಸಂಬಂಧ ಅಷ್ಟೇ ಇದು ನಾವು ಒಬ್ಬ ಮನುಷ್ಯ ಯಾರೂ ಪರಿಪೂರ್ಣ ಇರುವುದಿಲ್ಲ ಒಮ್ಮೆ ಮಠ ನಡೆಸಬೇಕಾದ್ರೆ ಹೆಚ್ಚು ಕಡಿಮೆ ಅರಿತೋ ಅರಿಯದೋ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ತಿರ್ತಾವೆ ಸಮಾಜ ಸ್ವಾಮಿಗಳನ್ನು ನೋಡುವ ದೃಷ್ಟಿಕೋನೂ ಹೇಗಿರಬೇಕು ಅಂದರೆ ಈಗ ನೀವು ತಂದೆ ತಾಯಿಗಳಿರ್ತೀರಿ ನಿಮ್ಮ ಮಗ ತೊಡಿ ಮೇಲೆ ಏನೋ ಗಲೀಜು ಮಾಡ್ಕೊತೈತಿ ನನ್ನ ಮಗ ಗಲೀಜು ಮಾಡ್ಕೊಂಡನಂತ ಯಾವ ತಂದೆ ತಾಯಿನೂ ತೊಡಿ ಕೊಯ್ಕೊಂಡಿಲ್ಲ ಕಾಲು ಕೊಯ್ಕೊಂಡಿಲ್ಲ ತೊಳ್ಕೊತಾರೆ ಸ್ವಚ್ಛ ಮಾಡಿ ಮತ್ತೆ ಅದೇ ಪ್ರೀತಿ ಮಾಡ್ತಿರ್ತಾರೆ ಹಾಂಗ ಸಿದ್ದೇಶ್ವರ ದೇವರನ್ನು ನಿಮ್ಮ ಮಗ ಅಂತ ನೀವು ಪ್ರೀತಿ ಮಾಡಬೇಕು ನೀವೆಲ್ಲ ಇವತ್ತು ಉಡಿ ತುಂಬ ಕಾರ್ಯಕ್ರಮ ಮಾಡೋಕ್ಕಾಗ್ತಾರಲ್ಲ ಉಡಿ ತುಂಬೋದಂದ್ರೆ ಏನು ಭಾಳ ಮಂದಿ ಬೇರೆ ಬೇರೆ ಹೇಳ್ಬೋದು ಆದರೆ ನನಗೆ ಅಂಥವು ಹೇಳಕ್ಕೆ ಇಷ್ಟ ಇಲ್ಲ ಉಡಿ ತುಂಬದಂದ ಕೂಡಲೇ ನಿಮ್ಮ ಉಡ್ಯಾದಾಗ ಒಂದಿಷ್ಟು ಒಂದು ಕುಪ್ಪಸದ ಕಣ ಒಂದಿಷ್ಟು ತೆಂಗ ಕೊಬ್ಬರಿ ಎರಡು ಉತ್ತತ್ತಿ ಇಟ್ಟು ಉಡಿ ತುಂಬಿಸ್ಕೊಂಡು ಅಂತಲ್ಲ ತಾಯಂದಿರಿಗೆ ಉಡಿ ತುಂಬೋದು ಇದರ ಅರ್ಥ ಏನು ಅಂದ್ರೆ ನಿಮ್ಮ ಉಡ್ಯಾದಾಗ ಅವ್ರನ್ನ ಇವತ್ತು ತುಂಬಕ್ಕೆ ಹತ್ತಾರೆ ಇವ ನಿಮ್ಮ ಮಗ ಮನೆ ಮಗ ಅಂತ ತಿಳ್ಕೊಳ್ರಿ ಅಂತ ಹೇಳೋದು ಅದಕ್ಕೆ ನಿಮ್ಮಲ್ಲಿ ಏನು ಜವಾಬ್ದಾರಿ ಬರಲಿ ಅಂದ್ರೆ ಅದು ನಿಮ್ಮಗ ಅವನು ಭಾಳ ಪ್ರೀತಿಯಿಂದ ಜಾಪಾನ್ ಮಾಡಿರಿ ಮತ್ತು ಏನು ಸಮಾಜದ ಕೆಲಸ ಇರ್ತಾವ ಊರಿನ ಕೆಲಸ ಇರ್ತಾವ ಎಲ್ಲ ಹಿರಿಯರಿರಲಿ ಯುವಕರಿರಲಿ ಅವರನ್ನು ಕಟ್ಕೊಂಡು ಕೆಲಸ ಮಾಡಿರಿ ಒಬ್ಬ ಸನ್ಯಾಸಿ ಮನಸ್ಸು ಮಾಡಿದ್ರೆ ಭಕ್ತರು ಅದಕ್ಕೆ ಸಹಕಾರ ಕೊಟ್ಟರೆ ನೀವು ಯಾವ ಸ್ವರ್ಗಕ್ಕೂ ಹೋಗೋದು ಬೇಕಾಗಿಲ್ಲ ಅವ ಸನ್ಯಾಸಿ ನಿಂತ ನೆಲವನ್ನೇ ಕೈಲಾಸ ಮಾಡುವ ಸಾಮರ್ಥ್ಯ ಒಬ್ಬ ಸನ್ಯಾಸಿಯಲ್ಲಿರ್ತದೆ ಅದಕ್ಕೇನಂದ್ರೆ ಭಕ್ತರ ಸಹಕಾರ ಭಾಳ ಬೇಕಾಗತ್ತೆ ಭಕ್ತರು ಸಹಕಾರ ಇಲ್ಲಾರ್ದೆ ಸನ್ಯಾಸಿ ಏನೂ ಮಾಡೋಕ್ಕಾಗೋದಿಲ್ಲ ಯಾಕಂದ್ರೆ ನೀವು ಸುಮ್ಮ ಹೂ ಅಂತಿರಬೇಕು ನಿಮ್ಮ ಕೇಕೆ ನಿಮ್ಮ ಚಪ್ಪಾಳೆ ನಿಮ್ಮ ಎರಡು ಪ್ರೀತಿಯ ಮಾತು ಒಬ್ಬ ಸನ್ಯಾಸಿಯನ್ನು ಭಾಳ ಎತ್ತರಕ್ಕೆ ಜಿಗಿಸ್ತಾವೆ ಒಬ್ಬ ಕಳು ಮಾಡ್ತಿದ್ನಂತು ಕಳು ಮಾಡವ ಇದ್ದ ಅವ ಏನು ಮಾಡಿದಂದ್ರೆ ಒಂದು ಹಳ್ಳಿಗೆ ಹೋದೆ ಹಳ್ಳ್ಯಾಗ ಹಿಂದೆ ಗೌಡ್ರು ಪಾಟೀಲ್ರು ಸೌಕಾರು ಶಾನ್ಬೌಗರು ಮನಿಗಳಿರ್ತಿದ್ದು ನೋಡಿ ಹೆಂಗೆ ಇರ್ತಿದ್ದು ಅಂದ್ರೆ ದೊಡ್ಡ ಮನೆ ಇರ್ತಿತ್ತು ಹಿಂದೊಂದು ಹಿತ್ತಲು ಬಾಗಿಲು ಇರ್ತಿದ್ದು ನೀವೆಲ್ಲ ನೋಡಿರ್ಲಿ ಅನುಭವ ಐತಿಲ್ಲ ನಿಮಗೆ ಅದೊಂದು ಹತ್ತು ಹದಿನೈದು ಫೀಟ್ ಗಾಡಿ ಇರ್ತೈತಿ ಅದಕ್ಕೊಂದು ಹಿತ್ತಲ ಬಾಗಿಲು ಇರ್ತೈತಿ ಅದಕ್ಕೆ ಬರೀ ಅಗಳಿ ಹಾಕ್ತಿದ್ರು ಕೀಲಿ ಹಾಕ್ತಿರ್ಲಿಲ್ಲ ಅದ್ರ ಹಿಂದೆ ಬೈಲಿರ್ತಿತ್ತು ದೊಡ್ಡಿ ಅಂತಿರ್ತಿರ ದೊಡ್ಡಿ ಅವ ಕಳ್ಳ ನೋಡ್ದೆ ಈ ಹೆಂಗಾದ್ರೂ ಮಾಡಿ ಈ ಸಾವುಕಾರನ ಮನೆ ಕಳು ಮಾಡಬೇಕು ಅದರ ಸಮಸ್ಯೆ ಏನು ಅಂದ್ರೆ ಅದಕ್ಕೆ ಹದಿನೈದು ಫೀಟ್ ಎತ್ತರದ ಅದು ಹದಿನೈದು ಫೀಟ್ ಎತ್ತರದ ಗಾಡಿ ಹಾರಿ ಅಗಳಿ ತೆಗೆದು ಬಿಟ್ಟರೆ ಒಳಗೆ ಹೋಗಕ್ಕೆ ಬರ್ತಿತ್ತು ಅವ ಹೇಗಾದರೂ ಮಾಡಿ ಮನೆ ಕಳು ಮಾಡ್ಬೇಕಂತವ ಆದ್ರೆ ಗಾಡಿ ಹಾರದ ಸಮಸ್ಯೆ ಇತ್ತಲ್ಲ ವಿಚಾರ ಮಾಡ್ಕೊ ಅಂತ ಊರಾಗ ಗಡ್ ಊರು ಬಸ್ ಸ್ಟ್ಯಾಂಡ್ ಮುಂದೆ ಏನಾಗಿತ್ತು ಅಂದರೆ ಈ ಡೊಂಬರ್ ಆಟ ಆಡೋರು ಬಂದಿದ್ದರು ಡೊಂಬರಾಟ ಆಡ್ತಿರ್ತಾರಲ್ಲ ಆ ಕಡೆ ಒಂದು ಈ ಕಡೆ ಒಂದು ಹಗ್ಗ ಕಟ್ಟಿ ತಂತಿ ಮೇಲೆ ನಡೀತಿರ್ತಾರ ಮಂದಿ ಸುತ್ತ ಕೂಡಿರ್ತಾರ ಮಂದಿ ಕೇಳಿರಿ ಈ ಕಡೆ ಕೇಟ್ರಿ ಮಂದಿ ಕೇಕಿ ಹೊಡಿತೀರ್ತಾರೆ ಚಪ್ಪಾಳಿ ಬಾರಿಸ್ತಿರ್ತಾರ ಡೋಲ್ ಬಾರಿಸ್ತಿರ್ತಾರ ಅವ ಓಡಿ ಬಂದು ಒಂದು ಜಂಪ್ ಮಾಡಿದ್ರಂದ್ರೆ ಹತ್ತು ಹದಿನೈದು ಫೀಟ್ ಹಿಂಗೆ ಜಿಗದ ಆ ಕಡೆ ಜಿಗಿತಿರ್ತಾನಾ ಮಂದೆಲ್ಲ ಕೂಡಿದ್ರು ಒಂದು ದೊಡ್ಡ ಹದಿನೈದು ಫೀಟ್ ಹಗ್ಗ ಕಟ್ಟಿದ್ರು ಚಪ್ಪಾಳಿ ಹೊಡಿತಿದ್ರು ಡೋಲ್ ಬಾರಿಸ್ತಿದ್ರು ಅವ ಏನು ಮಾಡ್ತಿದ್ದಂದ್ರೆ ಅಲ್ಲಿಂದ ಓಡಿ ಬಂದು ಒಂದು ಜಂಪ್ ಹಾಕಿ ಹದಿನೈದು ಫೀಟ್ ಹಾರ್ತಿದ್ದವ ಯಾರೋ ಡೊಂಬರಾಟಾಡವ ಅವಾಗಿವ ಕಾಳಿದ್ನಲ್ಲ ಕಾಳದನಿಸ್ತು ಹಾಂ ಇವ ನನಗೂ ಸೂಕ್ತ ಇವ ಯಾಕಂದ್ರೆ ಇವನ್ ತೊಗೊಂಡು ಹೋದ್ರೆ ಹೆಂಗಾದ್ರೂ ಈ ಮನೆಗೆ ಕಳು ಮಾಡ್ಬೋದು ನಾನು ಎಲ್ಲ ಮಂದಿ ಹೋದ್ಮೇಲೆ ಆ ಡಂಬ್ರ ಆಟ ಆಡೋವನ ಹತ್ರ ಹೋದ ಅಲ್ಲೋ ಇಷ್ಟು ಮಂದಿ ಕೂಡಿಸಿ ದಿವಸ ಆಟ ಆಡ್ತೀಯಲ್ಲ ಎಷ್ಟು ದುಡಿತಿ ಏನು ರೀ ಮಂದಿಗೆ ಹಿಂಗೆ ತಾಟ್ ಹಿಡ್ಕೊಂಡು ಹೋಗ್ತೀನಿ ಅವ್ರು ಒಂದು ರೂಪಾಯಿ ಎರಡು ರೂಪಾಯಿ ಕೊಡ್ತಾರೆ ಭಾಳ ಅಂದ್ರೆ ಒಂದು ನೂರು ಇನ್ನೂರು ರೂಪಾಯಿ ಆಗುತ್ತಾ ಇಷ್ಟೇ ರೀ ಅಂದವ ಅವಾಗ ಅವಾಗ ಕಾಳು ಹೇಳ್ದ ನೋಡು ಎಷ್ಟು ದಿವಸ ಮಾಡಿದ್ರು ಬರೇ ನೂರು ರೂಪಾಯಿ ನಿನಗೆ ನೀ ಎಷ್ಟು ಸಲ ಲಗಾಟಿ ಜಂಪ್ ಹದಿನೈದು ಫೀಟಿನ ಜಿಗಿತಿ ನೀನು ಆದರೂ ಬರೀ ನಿನಗೆ ಒಂದು ನೂರು ಇನ್ನೂರು ರೂಪಾಯಿ ಕೊಡ್ತಾರವರು ಇವತ್ತು ಒಂದು ರಾತ್ರಿ ನನ್ನ ಜೊತೆಗೆ ಬಾ ಒಂದು ಜಂಪ್ ಮಾಡಿದ್ರೆ ಒಂದು ಕೆಲಸ ಹೇಳ್ತೀನಿ ನಿನಗೆ ನಿನಗೊಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ತೀನಿ ಅಂದವ ಅವ ಅಂದ ಒಂದು ಜಂಪಿಗೆ ಐವತ್ತು ಸಾವಿರ ರೂಪಾಯಿ ಆದ್ರೆ ಬರ್ತೀನಿ ತೋಡ್ರಿ ನಿಮ್ಮ ಜೊತೆಗೆ ಇವತ್ತು ಎಲ್ಲಿ ಬರಬೇಕು ಈಗ ರಾತ್ರಿ ಹನ್ನೆರಡು ಗಂಟೆಗೆ ಹಣಮಂದಿಯವ್ರ ಗುಡಿ ಹತ್ತಿರ ಬಾ ನಾನು ನೀನು ಕೂಡಿ ಹೋಗೋಣ ಒಂದು ಕೆಲಸ ಐತಿ ಹೇಳ್ತೀನಿ ಮುಗಿಸು ಐವತ್ತು ಸಾವಿರ ಕೊಟ್ಟು ಕಳಿಸ್ತೇನೆ ನಿನಗೆ ರಾತ್ರಿ ಹನ್ನೆರಡು ಆಯಿತು ಕಳ್ಳ ಹನ್ನೆರಡಕ್ಕೆ ಹಣಮಂದೇವ್ರ ಗುಡಿ ಹತ್ತಿರ ಬಂದ ಇವನು ಡಂಬ್ರಾಟ ಆಡೋನು ಹನ್ನೆರಡಕ್ಕೆ ಅಲ್ಲಿಗೆ ಬಂದ ಇಬ್ಬರು ಕೂಡಿ ಈ ಸಾಹ್ಕಾರ್ ಮನೆ ಹತ್ತಿರ ಬಂದರು ಅವ ಕಳ್ಳ ಅವನಿಗೆ ತೋರಿಸ್ದ ಕಳ್ಳಗ ಕಳ್ಳ ಆ ಡಂಬರಾಟ ಆಡೋವನಿಗೆ ತೋರಿಸ್ದ ಏನು ನಿನ್ನ ಕೆಲಸ ಏನಂದ್ರೆ ಇಲ್ಲಿ ಕಾಣ್ತೈತೆಲ್ಲ ಇದು ವಾಡೆ ಹಿಂದಿನ ಹಿತ್ತಲ ಬಾಗಲ ಗ ಐತಲ್ಲ ಐತೆಲ್ಲ ಹದಿನೈದು ಫೀಟ್ ಐತಿ ಇದನ್ನು ಓಡಿ ಬಂದ ಹಾರಿ ಜಿಗದಿ ಅಗಳಿ ಅಗಲಿ ತೆಗೆದುಬಿಡು ನೀ ಐವತ್ತು ಸಾವಿರ ರೂಪಾಯಿ ತೊಗೊಂಡೋಗು ಅಂತ ಅವಾಗಿವ ಅಂದ ಡಂಬರಾಟ ಆಟ ಆಡೋ ಇದು ಎಷ್ಟು ಕೆಲಸ ಈಗ ಹಾರಿಬಿಡ್ತೀನಿ ತೋಡಿರಿ ಹದಿನೈದು ಫೀಟೇನು ಇನ್ನೂ ಎರಡು ಫೀಟ್ ಹಾರಬೋದು ನಾನು ಅಂತ ಹಾಂ ಇಷ್ಟ ಕೆಲಸ ನಿನಗೆ ಓಡಿ ಬಂದು ಹಾರಿಬಿಡು ಹಾರಿ ತೆಗೆದು ಬಿಟ್ಟರೆ ನಿನಗೆ ಐವತ್ತು ಸಾವಿರ ರೂಪಾಯಿ ತಗೋ ಅವಾಗ ಅವಂಬ್ ಆಟ ಆಡವಂದ ಈಗ ಒಂದು ಕೆಲಸ ಮಾಡಿರಿ ನಮ್ಮ ಡೇರೆ ಐತಲ್ಲ ಅಲ್ಲಿ ಹೋಗಿ ಡೋಲ್ ತೊಗೊಂಬರ್ರಿ ಒಂದು ನೂರು ಮಂದಿಗೆ ಕೂಡಿಸ್ರಿ ಹಾರ್ತೀನಿ ಅಂದವ ಅವಾಗ ಇವಾಗ ಕಳ್ಳಂದ ನಾವು ಬಂದಿದ್ದೆ ಅದಕ್ಕೆ ಅಲ್ಲ ಕಳು ಮಾಡಕ್ಕ ಕಳು ಮಾಡಕ್ಕೆ ಬಂದ್ರೆ ಮತ್ತೆ ಇಷ್ಟು ಮಂದಿನ ಕೂಡಿಸಿ ಕ್ಯಾಕೆ ಹಾಕಂತೀಯಲ್ಲ ಡೋಲ್ ತೊಗೊಂಬ ಅಂತೀಯಲ್ಲ ನೀನು ಅಲ್ಲ ನಾ ಹಾರ್ತಿನ ಕರೆ ಆದ್ರೆ ಮಂದಿ ಬಂದು ಕೂಡಿ ಡೋಲ್ ಹಾಕ್ಲಿಲ್ಲ ಚಪ್ಪಾಳಿ ಬಡಿಲಿಲ್ಲ ಕೇಕೆ ಹಾಕ್ಲಿಲ್ಲ ಅಂದ್ರೆ ನನಗೆ ಹಾರಾಕ ರೀ ಅಂದ ಕಳ್ಳ ಡೊಂಬ್ರೆ ಆಟ ಆಡವ ಅಂದ್ರೆ ನಾ ಹಾರ್ಬೇಕಂದ್ರೆ ನೀವು ಕಳು ಮಾಡಕ್ಕೆ ಬಂದಿರೋ ಎದಕ್ಕೆ ಬಂದಿರೋ ಪ್ರಶ್ನೆ ಇಲ್ಲ ನಾ ಜಿಗಿಬೇಕಂದ್ರೆ ಮಂದಿ ಸಾತ್ಬೇಕು ನನಗಂತು ಹಂಗೆ ಒಬ್ಬ ಸನ್ಯಾಸಿ ಜಿಗಿಬೇಕಾಗಿತ್ತು ಭಕ್ತರ ಭಕ್ತರು ಸಾಥ್ ಬಂದಾಗ ಜಿಗಿತಾರೆ ಇಲ್ಲ ಇಲ್ಲಾಂದ್ರೆ ಜಿಗಾಕ ಸಾಧ್ಯ ಅಂದರೆ ನಿಮ್ಮ ಸಹಾಯ ನಿಮ್ಮ ಸಹಕಾರ ನಿಮ್ಮ ಪ್ರೀತಿ ನಿಮ್ಮ ಅಭಿಮಾನ ಒಂದು ಮಠವನ್ನು ದೊಡ್ಡದು ಮಾಡ್ತದೆ ಒಬ್ಬ ಮಠದ ಸ್ವಾಮೀಜಿ ಸನ್ಯಾಸಿ ಅವ ಯಾವಾಗ ದೊಡ್ಡವಾಗ್ತಾನಂದ್ರೆ ಭಾಳ ದೊಡ್ಡ ಮಠ ಮಠದಲ್ಲಿ ಬಂಗಾರ ಬೆಳ್ಳಿ ಸಂಸ್ಥೆ ಆಸ್ತಿ ಇದೆಲ್ಲ ಇದ್ದರೂ ಯಾವ ಸ್ವಾಮಿಗಳು ದೊಡ್ಡವರಾಗೋದಿಲ್ಲ ಒಬ್ಬ ಸ್ವಾಮೀಜಿ ಯಾವಾಗ ಒಬ್ಬ ಸ್ವಾಮೀಜಿ ಯಾವಾಗ ದೊಡ್ಡವರಾಗ್ತಾರಂದ್ರೆ ಮಠದಿಂದಲ್ಲ ಬಂಗಾರದಿಂದಲ್ಲ ಆಸ್ತಿಯಿಂದಲ್ಲ ಒಬ್ಬ ಒಬ್ಬ ಸನ್ಯಾಸಿ ಒಬ್ಬ ಸ್ವಾಮೀಜಿ ದೊಡ್ಡವನಾಗೋದು ಯಾವಾಗ ನಿಮ್ಮಂಥ ಭಕ್ತರು ನಿಮ್ಮ ಎದೆಯೊಳಗೆ ಅವನಿಗೊಂದಿಷ್ಟು ಜಾಗ ಕೊಡ್ತಿರಲ್ಲ ಆ ಜಾಗದಿಂದ ಅವ್ರು ಅಷ್ಟೇ ಅದಕ್ಕಾಗಿ ಇಲ್ಲಿ ಪೂಜ್ಯ ದೇವರನ್ನು ಗುರುಗಳು ಈ ಮಠಕ್ಕೆ ಕರ್ಕೊಂಡು ಬಂದಿದ್ದಾರೆ ಇದು ಎಲ್ಲ ಒಳ್ಳೆ ಭಕ್ತಿಯ ನಾಡು ಈ ಈ ನಿಮ್ಮ ನಾಡೆಲ್ಲ ಹೆಂಗದ ಅಂದ್ರೆ ತಾಯಿ ತುಂಗಭದ್ರೆ ಹರಿದು ಈ ನಾಡಿನಲ್ಲಿ ಬರೀ ಭತ್ತ ಅಲ್ಲ ಇದು ಭತ್ತ ಬೆಳಿಲಿಕ್ಕೆ ಎಷ್ಟು ಫೇಮಸ್ಸು ಈ ನಾಡಿನಲ್ಲಿ ಭತ್ತವೂ ಬೆಳೀತದೆ ಭಕ್ತಿಯೂ ಬೆಳೀತದೆ ಭಕ್ತಿಯನ್ನೂ ಬೆಳೀಬೋದು ಇಲ್ಲಿ ಇದು ಭತ್ತ ಬೆಳೆವ ನಾಡು ಇದು ಭಕ್ತಿ ನಾಡು ಈ ನಾಡಿನಲ್ಲಿ ಇದೊಂದು ಅಭೂತಪೂರ್ವ ಸಮಾರಂಭ ಮಾಡಿದ್ದಾರೆ ಅವರೆಲ್ಲ ಪೂಜ್ಯರ ಜೊತೆ ಸಿದ್ದೇಶ್ವರ ದೇವರ ಜೊತೆ ಕೂಡಿ ಕೆಲಸ ಮಾಡಿ ನಮ್ಮಿಂದ ಏನಾದರೂ ಆಗಬೇಕಾದರೆ ಯಾವಾಗಲೂ ದೇವರ ಜೊತೆಗೆ ನಾವಿರುತ್ತೇವೆ ನೀವು ಯಾವ ಸಮಯಕ್ಕಿದ್ದರೂ ನೀವು ಹೇಳಿ ನಮ್ಮಿಂದ ಏನು ಬೇಕಾದರೂ ಮಠ ಭಕ್ತರು ಬೆಳೆಯುವ ಯಾವುದಕ್ಕಾದರೂ ಸದಾ ನಿಮ್ಮ ಜೊತೆಗೆ ಗವಿಮಠವೂ ಇರ್ತದನ್ನುವ ಮಾತು ಹೇಳಿ ನಮ್ಮ ಮಾತುಗಳನ್ನು ನಡೆಸ್ತೀವಿ